ಶಿವಪ್ಪ ತಾತ, ಅದು ನಮ್ಮದು ಪಾಪುನು ಈಚರ್ ಬಾ ನಮಕ. ಶಿವಪ್ಪ ತಾತ ಬಾ.
ಅದು ಚಿಕ್ಕ ಪಾಪನಮ್ಮ, ಚಿಕ್ಕ ಪಾಪನು, ಅದಕ್ಕೆ ಅಮ್ಮನ ಆಸರೆ ಬೇಕು. ಹ್ಞೂ, ನಿಮ್ಮಂಗೆ ದೊಡ್ಡದಾಗಿದ್ದಿದ್ರೆ ಇಲ್ಲೇ ಇಕ್ಕಂತ ಇದ್ನಿ. ಅದಿನ್ನು ಚಿಕ್ಕ ಪಾಪನು, ಅವ್ರ ಅಮ್ಮನ ಹತ್ರನೇ ಬೆಳಿಬೇಕಮ್ಮ, ಅಳಬಾರ್ದು.
ಅಣ್ಣ, ಅದು ನಮ್ದು ಪಾಪುನ. ಈ ಅಂತಿಕೆ ಅವಳಲ್ಲ. ಹ್ಮ್ ಅವನ್ನ ಕೂಬಿಟ್ಟು ಕೊಟ್ಟಿದ್ದವಳ ಅಂತಿಕೆ ಮಾರಿ ಎತ್ತ ಇದು.
ಏಯ್, ಬಾಯಿ ಮುಚ್ಚಬೇಕು, ಮುಚ್ಚಬೇಕು ಬಾಯಿ. ಹೋ, ಅವ್ರ ಮಗುನ ಅವ್ರು ಎತ್ಕೊಂಡು ಹೋದ್ರು. ಪ್ರಪಂಚದಾಗ ಇರೋ ದೇವ್ರಿಗೆಲ್ಲ ಮಕ್ಕೊಂಡಿದ್ದೀನಿ, ಆ ಮಗು ಇಲ್ಲಿಂದ ತೊಲಗಿದ್ರೆ ಸಾಕು ಅಂತ ಅದನ್ನೊಂದು ಸಾಕೊಂಡು ಕುತ್ಕೊಂತಾರೆ.
ಹೈ, ಬಾಯ್ ಮುಚ್ಚು, ಬಾಯ್ ಮುಚ್ಚು. ಅದೇನು ಮಾತಂತ ಮಾತಾಡ್ತಾ ಇದೀಯಾ? ಏನ ಏನು ಅರೀತ್ ಕಂದ್ರ ಮೇಲೆ ಏನು ನಿಂದು ಸಾಧನೆ?
ಅಯ್ಯೋ, ನೀನು ಬಾಯಿ ಮುಚ್ಕೊಂಡಿರ್ಬೇಕಪ್ಪ, ಬಾಯಿ ಮುಚ್ಕೊಂಡಿರ್ಬೇಕು. ಗೂ ಹೂ.
ಏನಮ್ಮ ಅದು ಸಾವಿತ್ರಮ್ಮ?
ಅವಳು ಸರೋಜಿ ಗೊರ್ಕಿಗ್ಲಿಕ್ತಾ ಇರುತ್ತೆ. ಹ್ಞೂ, ಆಮೇಲೆ ಗೊರ್ಕಿಕ್ಕೋದು ಊರೆಲ್ಲ ಕೇಳಿಸ್ಬೇಕು. ಹ್ಞೂ ಹ್ಞೂ
ಬಂದವಳೇನು ಮನೆಯೊಳಕ?
ಹಾಂ, ಬಂದವಳಪ್ಪ. ಹ್ಞೂ, ಬಂದವಳೆ. ಇಲ್ಲಿ ನಿಂತವಳಲ್ಲ ರಾಣಿ, ಮಹಾರಾಣಿ. ಈ ಮನೆ ಕಿವಳೆ ಯಜಮಾನಿ. ಅವಳು ಊರಿಗೆ ಹೋಗ್ತೀನಿ ಅಂತ ಹೋಗ್ತಾ ಇದ್ರೆ ಕರ್ಕೊಂಬಂದವಳು ಮನೆಕ. ಹ್ಞೂ ಮವ, ಹ್ಞೂ ಸರೋಜಕ್ಕೆ ನಾವು ಊರಿಗೆ ಹೋಗ್ತೀನಿ ಅಂತಂದ್ಲು, ಅದಕ್ಕೆ ಬೇಡಕ್ಕ ಇಲ್ಲೇ ಇರುವ ಅಂತ ಹೇಳ್ಬಿಟ್ಟು ಕರ್ಕೊಂಬನ್ನಿ ಮವ.
ಸರಿ ಬಿಡಮ್ಮ, ಊಟದ ಮನೆಗೆ ಏನು ಕೆಲಸ, ಹೋಗ್ಬೇಕು ಬರಬೇಕು, ಇಲ್ಲೇ ಇರಲಿ ಬಿಡು.
ಓಹೋ ಹೋ, ಬಾಯಿ ಮುಚ್ಕೊಂಡು ಇರ್ಬೇಕಪ್ಪ. ಬೆಳಗ್ಗೆ ಬಂದವಳು ಇತ್ತು ಪುಳ್ಳಿ ಎತ್ತಿ ಸಾಕಿಲ್ಲ, ಅಮ್ಮನ ಏನು ಕೆಲಸ ಮಾಡಲ್ಲಂತೆ.
ನೀನು ಇದೆಯಲ್ಲ ಮಾಡಂಬುಜಿ, ಇನ್ಮೇಲೆ ಅಡುಗೆ ಕೆಲಸ ನೀನು ಮಾಡು. ಸಾವಿತ್ರಮ್ಮ, ಸರೋಜಮ್ಮನ ಕರ್ಕೊಂಡು ತೋಟದಾಗ ಕೆಲಸ ಆಯ್ತದೆ ಇನ್ಮೇಲೆ, ಆಯಿತಾ? ಒಂದಷ್ಟು ದ್ರಾಕ್ಷಿ ಹಾಕಬೇಕು ಅನ್ಕೊಂತ ಇದ್ದೀನಿ. ನೀವು ಬೆಳಗ್ಗೆನೇ ತೋಟದ ಹತ್ರಕ್ಕೆ ಹೋಗ್ಬೇಕು, ನಿಮ್ಮ ಅತ್ತೆ ಮನೆಗೆ ಅಡುಗೆ ಮಾಡ್ತಾಳೆ.
ಏನು?
ಹ್ಞೂ, ಏನು ಬೆಳಗ್ಗೆ ಸಾಯಂಕಾಲ ಅಡುಗೆ ಮಾಡ್ಕೊಂಡೆ ಇದ್ದೋಗ್ಬಿಡ್ಲಿ ಮನೆಗೆ. ಮನೆ ಖರ್ಚಿಗೆಲ್ಲ ಮಾಡಿರೋ ದುಡ್ಡೆಲ್ಲ ಎಲ್ಲಿಂದ ಬರಬೇಕು? ಏನು ಅಲ್ಲೇನು ಉತ್ಪತ್ತಿ ಆಗ್ತೈತದ ಖರ್ಚಾಗ್ತಾಯಿದ್ರೆ? ಅದನ್ನು ಉತ್ಪತ್ತಿ ನಾವು ಮಾಡಬೇಕು, ಕಷ್ಟ ಬಿದ್ರೇ ಉತ್ಪತ್ತಿ ಆಗೋದು. ದ್ರಾಕ್ಷಿ ಹಾಕ್ತಾಯಿದ್ದೀನಿ, ಕೆಲಸ ಜಾಸ್ತಿ ಇರ್ತದೆ, ಅಡುಗೆ ಮಾಡು.
ನನ್ನ ಕೈಲಾಗಲ್ಲಪ್ಪ. ಹ್ಞೂ, ನಂಗೆ ಕೈ ನೋವು, ಕಾಲು ನೋವು, ಮುಕ್ಕು ನೋವು, ಹ್ಞೂ ಇಷ್ಟು ನೋವು.
ಅದಕ್ಕಿಂತ ಅವತ್ತು ನೀನು ನಂಗೆ ಹೇಳ್ದಲ್ಲ, ನಾನು ಕೈ ನೋವು, ಮುಕ್ಕು ನೋವು, ಕಾಲು ನೋವು ಅಂತ ಹೇಳಿದ್ದಕ್ಕೆ ತಾತ ನೀನು ಇತ್ತು ನೋವಿಕ್ಕನಿ ಹಾಕಿದ್ಯಾ ಅಂತ ಅಂತಿದ್ದೀನ. ತಾತಪುರ ಅಂಗಡೆ ಪಾಪ ಅತ್ತೆಲ್ಲ ನೋವಿಕ್ಕನಿ ಹೆಂಗಿತ್ತಲೆ ತಾತಪುರ ಅಂಗಡೆ.
ಹಂಗೆ ಮಾಡ್ರ, ಸಾಯಿಸ್ಬಿಟ್ರ.
ನೀನೇನು ನನ್ನ ಗಂಡ ಇಲ್ಲ ಶತ್ರುನ?
ನೀನು ಹೆಂಗಾರ ತಿಳ್ಕೊ, ನೀನು ಹೆಂಗೆ ತಿಳ್ಕೊಂತೀಯ ಹಂಗೆ. ಹ್ಞೂ, ಇರ್ತೀನಿ ನಾನು. ಬಾಯಿ ಮುಚ್ಕೊಂಡು ನಾನು ಹೇಳ್ದಷ್ಟು ಕೇಳಬೇಕು. ಮನೆಗೆ ಕೆಲಸ ಮಾಡ್ಕೊಂಡು ಇರು. ಅವರಿಬ್ಬರು ತೋಟದಕ್ಕೆ ಬರ್ತಾರೆ, ಕೆಲ್ಸಕ್ಕೆ ಜಾಸ್ತಿ ಅವೆ.
ದ್ರಾಕ್ಷಿ ಹಾಕ್ಬೇಕಂದ್ರೆ ಎಷ್ಟಾಗ್ತದೆ? ಅದಕ್ಕೆ ಕಲ್ಲುಗಳು ಹಾಕ್ಬೇಕು, ಕಂಬಿ ಎಳಿಬೇಕು, ಸುತ್ತು ಕಾಂಪೌಂಡ್ ಎತ್ತಬೇಕು, ಎಷ್ಟು ಕೆಲಸ ಇದೆ. ಏನು ದ್ರಾಕ್ಷಿ ಹಾಕೋದಂದ್ರೆ ಸುಮ್ಮನೆನಾ? ಇವಾಗ ನೀನು ಹಾಕ್ತೀಯ ಅಂತಂದ್ರೆ ಅವರು ಹಾಕ್ತಾರೆ, ಅವ್ರಿಗೂ ಅಷ್ಟು ಖರ್ಚು.
ನಾನು ಹಾಕ್ತೀನಿ ಅಂತ ಹೇಳಿದಕ್ಕೆ ಅವ್ರು ಆಗ್ತಾ ಇಲ್ಲ, ಅವ್ರು ಹಾಕ್ತೀನಿ ಅಂತ ಹೇಳಿದಕ್ಕೆ ನಾನು ಹಾಕ್ತೀನಿ ಅಂತ ಹೇಳ್ತಾ ಇರೋದು. ಎಲ್ಲ ಹೋಗಿ ಇವಾಗ ಮಾತಾಡ್ಕೊಂಬಂದಿದ್ದೀನಿ. ಅವ್ರು ಯಾರೋ ಎಲ್ಲನೂ ಬಿಟ್ಬಿಡ್ತಾವ್ರಂತೆ, ಅದಕ್ಕೆ ಇವು ಹಳೆವೆ ಸಿಗ್ತಾವೆ, ಹೊಸವಂತಂದರೆ ರೇಟ್ ಜಾಸ್ತಿ. ಅದಕ್ಕೆ ಇವಾಗ ಪಂಡಿತರು, ನಾನು, ಪಟೇಲಪ್ಪನು ಎಲ್ಲ ಹೋಗಿ ಮಾತಾಡ್ಕೊಂಬಂದಿದ್ದೀರಿ.
ಯಾರನ್ನ ಟ್ಯಾಕ್ಟ್ರು ಮಾತಾಡ್ಬಿಟ್ಟು ಹೋಗಿ ಎಲ್ಲ ಹಾಕೊಂಬರ್ಬೇಕು.
ಎಷ್ಟು ದಿನದಿಂದ ಹೇಳ್ತಾ ಇದ್ದೀನಿ ಒಂದು ಟ್ರ್ಯಾಕ್ಟರ್ ತಂದು ಮನೆ ಮುಂದೆ ನಿಲ್ಸು ಅಂತ.
ಇವಾಗ ಬಂದಿರೋದು ಟ್ಯಾಕ್ಟ್ರುಗಳು, ನಮ್ಮ ಕಾಲದಾಗೆಲ್ಲ ಉಳುಮೆ ಇದ್ದಿದ್ದು. ಕಣ್ಣುಗಳ್ಗೆ ಏನಕ್ಕೆ ಕಂಡಿದ್ಯಾ? ಹತ್ತಿ ಕಂಡಿದ್ಯಾ ಕಣ್ಣುಗಳ್ಕ? ಸ್ವಲ್ಪ ಅಷ್ಟು ತಡ್ಕ ತರನ.
ನೀನು ಏನೇನ ಮಾಡ್ಕಪ್ಪ, ಅದೆಲ್ಲ ನನಗೆ ಬೇಕಾಗಿಲ್ಲ. ಬಡ್ಡಿ ಬಂಗಾರನ ಬಿಡ್ಸಕ್ ಮಾತ್ರ ಹೋಗ್ಕೊಡ್ ನೀನು. ನೀನಾಗನ ಹೋಗಿದ್ದಿ ಅಂದ್ರೆ ಚೆನ್ನಾಗಿರಲ್ಲ.
ಅದಕ್ಕೆಲ್ಲ ತಲೆ ಹಾಕ್ಕೊಡ್ದು ನೀನು, ಆಯಿತಾ? ತಲೆ ಹಾಕ್ಕೊಡ್ದು ಸುಮ್ಮನೆ ಇರಬೇಕು.
ಬಿಳಿ ಬಾಬಾ ಬ್ಯಾಗು ಅಣ್ಣ, ಬಿಳಿ ಬಾಬಾ ಬೇಕು ಅಣ್ಣ.
ಹ್ಞೂ ಹೋಗೋಣ, ಹೋಗಿ ಒಂದು ದಿವಸ ಮಾತಾಡ್ಸ್ಕೊಂಬರೋಣ ಬಿಡಮ್ಮ. ಅದನ್ನು ಪಿಳ್ಳಿ ಪಾಪನಮ್ಮ, ಅವ್ರ ಅಮ್ಮನ ಹತ್ರ ಬೆಳಿಬೇಕು.
ಏ ಶಂಕರ, ಹಿಂದೆ ದೂಸು ಬೈಲೆ.
ನರಿಯೇ ತೂತು ಮಾಡಾನಂತೆ ಚೌತಮ್ನ ಒಳ್ಳೆ ಬೀಜ ಎಲ್ಲ ನೀ ತಿನ್ನಾನ.
ಏ ಸೋಸಿದೀನ್ ಬಾ.
ಚಾಚಾಳಂತೆ ನರಿ ವಾನ ಕುರಿಯಾನ.
ಮಾವ.
ಏನಯ್ಯ ಇಲ್ಲಿ ಮುಳುಗಿದ್ರೆ ಅಲ್ಲಿ ತೇಲ್ತೀಯಾ, ಅಲ್ಲಿ ಮುಳುಗಿದ್ರೆ ಇಲ್ಲಿ ತೇಲ್ತೀಯಾ?
ಈಗ ಊರಾಗ ಮಾವ ಸಿಂಜು ಬಂದ್ಲಿ ಅತಲ್ಲ. ಆ ಹೊಳೆ ಹೊಳೆ ಬಂಗಾರಿ ಮಗುನ ಎತ್ಕೊಂಡ್ ನಮ್ಮ ಮನೆಗೆ ಬಿಟ್ಟಿದ್ಲು, ಮಗು ಎತ್ಕೊಂಡು ಹೋದ್ಲು. ಅಯ್ಯೋ ಮಾವು ಮುಚ್ಚೋಗ, ಮಗು ಹಂಗಾರೆ ನಿಮ್ಮ ಮನೆಗಿತ್ತ? ಹ್ಞೂ, ಬೆಳಗ್ಗೆನೆ ತಂದು ಬಿಟ್ಬಿಟ್ಟೋಗಳ ನಮ್ಮ ಮನೆಗ. ಎಳೆ ಮಗುನ, ಹದಿನೈದು ದಿವಸ ಮಗುನ. ಹಾಳ ಬಾಯ್ ಕಮ್ಮಣ್ಣಾಕ.
ಏನ ಕೃಷ್ಣ ಇದು? ನನಗೇನೋ ಅರ್ಥನೇ ಆಗಿಲ್ಲ, ಏನೋ ಹೇಳಿದ್ಲು ಸಿಂಚು.
ಮವ, ನಾನು ಹೇಳ್ತೀನಿ ಕೇಳು, ನಾನು ಪೂರ್ತಿ ಹೇಳ್ತೀನಿ. ನಮ್ಮೂರು ವಿಷಯ ನನ್ನನ್ನು ಕೇಳುವ, ನಾನು ಪೂರ್ತಿ ಹೇಳ್ತೀನಿ. ಈ ಬಡ್ಡಿ ಬಂಗಾರಿ ಅವಳಲ್ಲ, ಅವಳು ಮಗಳನ್ನ ನಮ್ಮೂರು ಕೊಟ್ಟವ್ರೆ, ಗೀತಾ ಅಂತ. ಹ್ಞೂ, ಆ ಹುಡುಗಿ ಅವ್ರ ಅಮ್ಮನ ಕೂಡ ಮಾತಾಡ್ತಾ ಇರಲಿಲ್ಲ. ಆ ಹುಡುಗಿಗೆ ಏನೋ ಮಕ್ಕಳಾಗಲ್ಲಂತೆ. ಅದಕ್ಕೆ ಈ ಬಡ್ಡಿ ಬಂಗಾರಿ ಈ ಮಗಳು ಏನು ಮಾಡೋಳೆ, ನಮ್ಮೂರಾಗ ನೇತ್ರ ಅಂತ ಒಂದು ಹುಡುಗಿ ಅವಳೆ. ಅವರು ತೀರಾ ಬಡವರು, ತಾಯಿ ಇಲ್ದ ಮಗು ಆ ಹುಡುಗಿ. ಈ ಗೀತಾ ಮನೆಗ ಕೆಲಸ ಮಾಡಕ್ಕೆ ಹೋಗ್ತಾ ಇದ್ಲು, ಬಟ್ಟೆಗಳು ಒಗ್ಯಕ, ಪಾತ್ರೆಗಳು ಉಜ್ಜಕ, ಮನೆ ಒರ್ಸಕ ಎಲ್ಲ ಓದ್ತಾ ಇದ್ಲು.
ಹಾಂ,
ಆ ಹುಡುಗಿನ ಈ ಬಂಗಾರಮ್ಮನಳ್ಳಿಂದ ಮದುವೆ ಮಾಡಬೇಕು ಅಂತ ಇವರಿಬ್ಬರು ಅಮ್ಮನ ಮಗಳು ಏನು ಆ ಹುಡುಗಿ ಮೇಲೆ ಕಲ್ತ ಅಂತ ಆರೋಪ ಆಗೋದೇನೋ, ಆ ಹುಡುಗಿ ಮನೆಗೆ ಈ ಹಳ್ಳಿನ ಕಳಿಸ್ಬಿಟ್ಟು ಒಳಗವ್ರೆ ಅವರಿಬ್ರು ಅಂತ ಊರವ್ರ ಜನಗಳನ್ನ ಹತ್ತು ಕರೆದು ಕೂಗೋದೇನೋ, ಹೀಗೆಲ್ಲ ಮಾಡ್ತಾಯಿದ್ದ. ನಾನು ಅಲ್ಲೇ ಇದ್ನ, ಇವಳು ಕಿತಾಪತಿ ನಂಗೆ ತಿಳಿತು. ತಿಳಿದ್ರೆ ನಾನು ಅವಳಿಗೂ ಉಲ್ಟಾ ತಿಳ್ಕನ್ನೆ, ಇದು ಹೆಂಗೋ ಆಗದ ಕೆಲಸ ಅಂತ ಮೊಮ್ಮಗಳನ್ನ ಎತ್ಕೊಂಬಂದು ಮಗಳು ಕೊಡೋಕೆ ರೆಡಿ ಮಾಡಿಬಿಟ್ಟವಳೆ. ನೋಡ್ದಾ ಎಂತವಳ? ಹಾಂ, ಅದಕ್ಕೆ ಮಕ್ಕಳು ಎತ್ತನ ಹೋಗ್ಲಿ, ಗಂಡು ಮಕ್ಕಳು. ಇವಳು ಹೆಣ್ಣು ಮಗು ಚೆನ್ನಾಗಿರ್ಬೇಕು.
ಬಾಯ್ ಬಿಟ್ಟು ಹೋಗಿ ಕೇಳಬೇಕಾಗಿತ್ತಪ್ಪ, ಅವ್ರಿಗೆ ಇಷ್ಟ ಇದ್ರೆ ಕೊಡೋರು, ಇಲ್ಲ ಅಂದರೆ ಇಲ್ಲ ಅನ್ನೋರು. ಏನು ಈ ಕಳ್ತನದ ಕೆಲಸ ಮಾಡೋದು?
ಅಯ್ಯೋ ಕಲ್ತಾನ ಕೆಲಸ ಎಲ್ಲ ನೋಡ್ಕೊಳ್ಳಿ ಪಾಪ ಆ ಹುಡುಗಿ ಬಡವ್ರ ಹುಡುಗಿ ಮವ, ಏನು ಕೆಲಸ ಕೊಡ್ತಾರವ ಆ ಹುಡುಗಿಗ. ಹ್ಞೂ,
ಆ ಹುಡುಗಿಗೆ ಎಷ್ಟು ವಯಸ್ಸು?
ಇಪ್ಪತ್ತು ವರ್ಷ ಆಗಿರ್ಬೇಕು ಮವ. ಅಯ್ಯ ನಾನು ನೋಡತ್ತು ಗಂಟೆ ಕಳ್ಸೋಗ್ರಿ, ಇನ್ನೇನು ಮಾಡ್ತೀರಿ? ಅಯ್ಯೋ ಎಲ್ಲ ರೆಡಿ ಆಗತ್ತೆ. ಈ ಜೇಮ್ನವಳಲ್ಲ, ಜೇಮ್ನ ಸುನಂದಿ ಅವಳಲ್ಲ, ಸುನಂದಿ ಮಗನು ನಾನು ಆ ಹುಡುಗಿನ ಮದುವೆ ಆಗ್ತೀನಿ ಅಂತ ಒಂದೇ ಕಾಲಾಗ ನಿಂದವನೆ. ಹ್ಞೂ ಪರವಾಗಿಲ್ಲ, ಅವ್ರು ಇರೋರಲ್ಲ, ಕೊಟ್ಟು ಮಾಡ್ಬೋದಲ್ಲ. ಈ ಹುಡುಗಿ ಒಪ್ತಾ ಇಲ್ಲ, ಇವ್ರು ವರದಕ್ಷಿಣೆ ಬೇಕು ಅಂತವ್ರೆ. ಅವರು ಬಡವರು ಪಾಪ, ಎಲ್ಲಿಂದ ತರ್ತಾರೆ ಹೇಳುವ?
ಅಯ್ಯೋ, ಊರವರೆಲ್ಲ ಒಂದಷ್ಟು ಸ್ಟಾಕ್ ಏನೋ ಅವ್ರು ಕೇಳಿದ್ದಷ್ಟು ಕೊಡೋಕ್ಕಾಗ್ದಿದ್ರು ಅದ್ರ ಒಂದು ಅರ್ಧನಾದ್ರೂ ಕೊಡ್ಬೋದಲ್ಲಪ್ಪ. ಇನ್ನೇನು ಮಾಡ್ತೀಯಾ?
ಅದೇ ಮಾವ ನಾನು ಅನ್ಕೊಂತ ಇದ್ದೀನಿ. ಹ್ಞೂ ಇನ್ನೇನು ಮಾಡೋಕ್ಕಾಗ್ತದೆ? ಅವಳಿಗೆ ಮನ್ಸಾಗ ಇಷ್ಟ ಇರಬೇಕು ಅನ್ಸ್ತದೆ. ಇವರು ವರದಕ್ಷಿಣೆ ವರದಕ್ಷಿಣೆ ಅಂತಾರಲ್ಲ, ಅದಕ್ಕೋಸ್ಕರ ಅವಳಿಗೆ ಇಷ್ಟ ಇಲ್ಲ ಅಂತ ಅವಳೇನೋ ಅಂತ.
ಅಡುಗೆ ಹತ್ರ ನೀನು ಒಬ್ಬಳೇ ಕೂತು ಮಾತಾಡ, ಮಾತಾಡ್ಬಿಟ್ಟು ಆಮೇಲೆ ನಂಗೆ ಬಂದು ಹೇಳು, ನಾನೇನೋ ಒಂದಷ್ಟು ಕೈಲ ಸಹಾಯ ಮಾಡ್ತೀನಿ.
ನನ್ನ ಎದುರುಗ ಕೈಲಾದ ಸಹಾಯ ಅಂತ ಹೇಳ್ತಾನಪ್ಪ, ಆಮೇಲೆ ಮೂಟಿಗೆ ಮೂಟಿಗೆ ಕಲಿಸ್ತಾನೆ.
ಏಯ್ ಬಾಯಿ ಮುಚ್ಕೊಂಡಿರ್ತೀಯಾ? ಒಂದು ಹೆಣ್ಣು ಕನ್ಯಾದಾನ ಮಾಡ್ಕೊಳ್ಳೋದು ಎಷ್ಟು ಒಳ್ಳೇದು ಅಂತ ನಿಂಗೆ ಅಂತ ಹೇಳೋದು. ಬಾಯಿ ಮುಚ್ಕೊಂಡಿರ್ಬೇಕು ನೀನು, ಮಾತಾಡ್ಕೊಡ್ ನೀನು.
ಸರಿ ಮಾವ, ಆಯ್ತು ಮಾವ. ಹಾಗಾದ್ರೆ ಸಿಂಜು ಬಂಗಾರಮ್ಮನ ಕರ್ಕೊಂಡು ಹೋದ್ಲಾ? ಕರ್ಕೊಂಡು ಹೋದ್ಲು, ನಿಮ್ಮ ಮಾವನ ಕಾಲಿಗೆ ಇಟ್ಕೊಂಡು ಕಾಪಾಡೋಣ ನನಗೆ ಬೇಲ್ ಕೊಟ್ಟು ಬಿಡ್ಸ್ಕೊಂಬಾಣ ಅಂತ. ಈ ಅಪ್ಪನ ನಡಮ್ಮ ನಾಳೆ ಬರ್ತೀನಿ ಅಂತ ಹೇಳಿದ್ನು.
ಇನ್ನೇನು ಮಾಡೋಕತ್ತದ, ಬಿಡ್ಸ್ಕೊಂಬರ್ಬೇಕು.
ಮಾವ ನಾನು ಬಿಡಿಸ್ಕೊಂಡ್ ಬರಬೇಡ ಅಂತ ನಾನು ಹೇಳ್ತಾ ಇಲ್ಲ. ಭಾರಿ ಕಿರಾತಿಗೆ ಮಾವ. ಹ್ಞೂ ಬೋಲೆ ಇದು ಒಂದು ಏಳು ದಿವಸ ಇರಲಿ ಮಾವ, ಬುದ್ಧಿ ಬರಲಿ, ಬುದ್ಧಿ ಬರ್ಬೇಕು ಅಮ್ಮನ್ಕ ಅಂದವರೆಗೂ ನಾ ಬಿಡ್ಸ್ಕೊಂಬರಕ್ಕೆ ಹೋಗ್ಬೇಡ ಮಾವ. ನಿಜವಾಗ್ಲೂ ನೀನು ಅಯ್ಯೋ ಪಾಪ ಅಂತೀಯ ಅಂತ ನಂಗೆ ತಿಳಿದ, ಆದರೂ ಒಂದು ಏಳು ದಿವಸ ಬಿಟ್ಬಿಡು ಮಾವ, ಅಲ್ಲೇ ಇರಲಿ, ಜೈಲಾಗೆ ಇರಲಿ.
ಏ ಚಲೋ ತಳಿ ಬಿಡಪ್ಪ, ಬಿಡ್ಸ್ಕೊಂಬರೋಣ.
ಬೇಡ ಮಾವ, ಬೇಡ, ನಿನ್ನ ಕಾಲೆಲ್ಲ ಹಿಡ್ಕೊಂತೀನಿ. ಒಂದು ಎರಡು ದಿವಸ ಅಲ್ಲೇ ಇರಲಿ. ಅಮ್ಮನ ಮಗಳು ಬೋಲೆ ಮೆರೀತಾರೆ ಮಾವ. ಆ ಹುಡುಗಿ ಐನೂರು ರೂಪಾಯಿ ಕೊಡೋದು, ಐದು ಸಾವಿರ ರೂಪಾಯಿ ವಸೂಲಾಗೋದು ಅಂತ ಕೆಲಸ ಮಾಡ್ತಾರೆ. ರಶ ಬಿಂಕಗ ಇರ್ತದೆ. ಒಂದು ಎರಡು ದಿವಸ ಜೈಲಾಗಿರ್ಲಿ, ಏನು ಪರವಾಗಿಲ್ಲ, ಸೊಳ್ಳೆಕಾಯಿ ಕಚ್ಕೊಂಡು.
ಏ ಹಂಗಂದ್ರೆ ಆಗ್ತದ ಕೃಷ್ಣ?
ಬೇಡ ಮವ, ನನ್ನ ಮಾತು ಕೇಳು.
ಹ್ಞೂ ಸರಿ ಬಿಡಪ್ಪ, ಆಯಿತು ನೋಡೋಣ.
ಮವ ಹಂಗಾರೆ ನಾನು ಅವಳಿಗಿನ ಕೇಳ್ಬಿಟ್ಟು ಬರ್ತೀನಿ. ಹಂಗೆ ಬಾ ಮವ, ನೀನು ಮಾತುಕತೆ ಬಾ ಹಂಗೆ. ಪಾಪ ಅವ್ರಿಗೂ ಯಾರು ಇಲ್ಲ, ಅವನು ಕೂ ಏನು ತಿಳಿಯಲ್ಲ ಹುಡುಗಿ ಅವ್ರ ಅಪ್ಪನ್ಕ, ಅವನು ಕೂಲಿ ಕೆಲಸ ಮಾಡೋದು. ನೀನು ಹಂಗೆ ಬಾ ಮವ. ಲೇ ದಾರಿಗೆ ಹೋಗ ಮಾರಮ್ಮ ಮನೆ ಗಂಟ ಬಂದೋಗಮ್ಮ ಅಂತಂದ ನಮ್ಗೆ ಯಾಕೆ ಬೇಕು ಹೋಗ? ಬೇರೆ ಊರ್ ಸುದ್ದಿ ನಮ್ದೇ ನಮ್ಗೆ ಸಾಕಾಗಿಲ್ಲ ಕೂತದೆ. ಬಡವ್ರೇನಿಗೆ ಸಹಾಯ ಮಾಡ್ಬೇಕಂದ್ರೆ ಅದೇ. ಹಾಂ ಬಡವ್ರು ಅವ್ರು ಹೆಣ್ಮಗುವ ಸಹಾಯ ಮಾಡಿದ್ರೆ ದೇವ್ರ ಹತ್ರ ಲೆಕ್ಕ ಇರ್ತದೆ. ನೀನು ಬಾಯಿ ಮುಚ್ಕೊಂಡಿರಿ ಎಲ್ಲದಕ್ಕೂ ಒಂದೊಂದು ಹೇಳ್ತಾ ಇರ್ತಾಳೆ.
ನಡಪ್ಪ ಬರ್ತೀನಿ ನಡಿ, ಒಂದು ದಿವಸ ಇಂಥ ದಿವಸ ಅಂತ ಒಂದಿನ ಮುಂಚಿಗನೆ ಹೇಳುವ, ಬರ್ತೀನಿ ಕೂತ್ಕೊಂಡು ಮಾತಾಡೋಣ. ಪಾಪ ಯಾವುದೋ ಒಂದು ಹೆಣ್ಮಗು ಕ ಕನ್ಯಾದಾನ ಆಗಲಿ.
ಸರಿ ಮಾವ ಆಯ್ತು. ಮಾವ ಜ್ಯೂಸ್ ಕುಡಿ ಬಾ ಮಾವ.
ಕೃಷ್ಣ ಬಾರ, ನಿಂಬೆಹಣ್ಣು ಜ್ಯೂಸ್ ಮಾಡೋಳಂತೆ ಸಾವಿತ್ರಮ್ಮನ.
ನಾವು ನಿಂಬೆಹಣ್ಣು ಜ್ಯೂಸ್ ಎಲ್ಲ ಕುಡಿಯಲ್ಲ ಮಾವ.
ಅಯ್ಯೋ ಅಲ್ಲೇ ನೀವು ಬದಲಾಗಲ್ಲ ಲೇ.
ಏ ಬದಲಾಗೋದು ಬೇಡ ಸುಮ್ಮನೆ ಮಾವ. ಅಲ್ಲ ನೀನು ತಕೊಂಬಂದು ಯಾವ್ದಾದ್ರು ತಗ್ಲಿಕ್ತಾರಲ್ಲ ನಿಮ್ಮ ಮಾವನ್ಗೆ ನಿನ್ಕೇನು ಮಾಡೋಕ್ಕೇನು ಉದ್ಯೋಗ ಇಲ್ಲೇನಾ? ಯಾರ ಅವಳ? ಏ ಅವರ ಅಪ್ಪನ ಅವರ ಅಮ್ಮನ ಮಗಳು. ಹ್ಞೂ ನಿಮ್ಮ ಮನೇಲಿ ಏನು ದುಡ್ಡಿಲ್ಲ? ಏ ಅವಳಿಗೆ ಒಂದು ಐದು ಸಾವಿರನ ಹತ್ತು ಸಾವಿರನ ಕೊಟ್ರೆ ಏನು ಸಾವಿರಗಳು ಹೋಗು ಹೋಗು. ಯಾವುದೋ ಹಂಗೆ ಮುಂದೆ ನಿಂತ್ಕೊಂಡು ಮದುವೆ ಮಾಡಲಿ ಪಾಪ ಬಡವ್ರ ಮಗುವ. ನೀನು ಇಂಥದ್ದು ಯಾವ್ದಾರ ಒಂದೊಂದು ಎತ್ವ ಎತ್ಕೊಂಡ್ ಬರ್ತಾ ಇರು. ಐ ನೀನು ಹೋಗು. ಹೋ ಕೃಷ್ಣಪ್ಪ, ಕೃಷ್ಣಪ್ಪ ವಾ ಏ ಜಯಪ್ರದ ಬಾ ಪೌ ತುಪ್ಪ ಎತ್ಕೊಳಗೆ ಕೊಡಪ್ಪ ನನ್ನ ಮೊಮ್ಮಗನ್ ಅಂತಂದ್ರೆ ನೀನು ಬಂದೇ ಇಲ್ಲಲ್ಲಪ್ಪ. ಇಲ್ಲ ಇಲ್ಲ, ನಾನು ಅಳ್ಬಿಡ್ನಿ. ಹ್ಞೂ ನಿಮ್ಮ ಮೊಮ್ಮಗನ ಮದುವೆ, ನನ್ನ ಮೊಮ್ಮಗನ ಮದುವೆ ಯಾರು ಹೇಳಿದ್ ನಿಂಕ? ಯಾರ ತಿಳಿದ ಇವಾಗ ನನ್ನ ಜೊತೆಗೆ ಬರ್ತೀಯ ಊರ್ಕ?
ಅಯ್ಯೋ, ತುಪ್ಪ ತುಪ್ಪ ಅಂತ ಬಡ್ಕಂತ ಇದೆಯಾ? ಬಾ ಹೋಗೋಣ, ಸೈಕೋಲ ಕರ್ಕೊಂಡು ಹೋಗ್ತೀನಿ. ಅಪ್ಪ, ಎಲ್ಲನ ಬೀಳ್ಸ್ ಗಿಲ್ಸ್ಬಿಟ್ಟೆಯಪ್ಪ. ಇಲ್ಲ ಬಾ ಮಾಮ, ಸೈಕೋಲ ಕರ್ಕೊಂಡು ಹೋಗ್ತೀನಿ ಬಾಮ. ಸರಿ, ಬ್ಯಾಗ್ ಎತ್ಕೊಂಡ್ ಬರ್ತೀನಿ. ಹೋಗ್ ಹೋಗ, ಆಕಾಶಕ್ಕೆ ಕರ್ಕೊಂಡು ಹೋಗ್ತೀನಿ ಹೋಗುವ. ಅಯ್ಯೋ, ಆಕಾಶದಾಗ ಏನ್ ಬೇಡ, ಭೂಮಿ ಮೇಲೆ ಕರ್ಕೊಂಡು ಹೋಗಪ್ಪ. ಸರಿ ಬಾ.
ಮುಂದುವರಿಯುವುದು.